ರೈಲ್ವೆ ಸ್ಟೇಷನ್ನಿನಲ್ಲಿ ಯಾರೋ ತೀವ್ರ ಚಳಿಯಿಂದ ನಡುಗುತ್ತಿದ್ದು ಮಲಗಲಾಗದಿರುವುದನ್ನು ನೀವು ಕಂಡಾಗ ಅವರ ಮೇಲೆ ಮೌನವಾಗಿ ಒಂದು ಹೊದಿಕೆಯನ್ನು ಹೊದಿಸಿ ಅಲ್ಲಿಂದ ದೂರ ಸರಿಯಿರಿ. ಆ ವ್ಯಕ್ತಿಗೆ ನೋಡಿ, ನಾನು ಈ ಹೊದಿಕೆಯನ್ನು ನಿಮ್ಮ ಮೇಲೆ ಹೊದಿಸುತ್ತಿದ್ದೇನೆ, ನನ್ನನ್ನು ನೆನಪಿಟ್ಟುಕೊಳ್ಳಿ ಎಂದು ಹೇಳಿ ಅವನ ಮೇಲೆ ಹೊರೆ ಹೊರಿಸಬೇಡಿ. ವಿಶೇಷವಾಗಿ ನಮ್ಮ ಇಡೀ ಸಮಾಜವು ದೇವರೊಡನೆ ಚೌಕಾಶಿ ಮಾಡುವುದರಲ್ಲಿ ನಿರತವಾಗಿದೆ. ಇದು ಮತ ಧರ್ಮದಿಂದ ಆರಂಭವಾಗುತ್ತದೆ. ನಾವು ದೇವರು ದೇವತೆಗಳೊಡನೆ ವ್ಯವಹಾರಿಕವಾದ ಒಪ್ಪಂದವನ್ನು ಮಾಡಿಕೊಳ್ಳುತ್ತೇವೆ. ನಮ್ಮಲ್ಲಿ ಅನೇಕಾನೇಕ ದೇವರು ದೇವತೆಗಳಿದ್ದಾರೆ. ಆದರೆ ಯಾವ ಹೃದಯದಲ್ಲೂ ದಿವ್ಯತೆ ಇಲ್ಲ. ಬಹಳ ಪ್ರಾರ್ಥನೆಗಳಿವೆ, ಆದರೆ ಯಾರ ಹೃದಯವೂ ಪ್ರಾರ್ಥನೆಯಲ್ಲಿ ಮುಳುಗಿಲ್ಲ. ಆದ್ದರಿಂದ ಹೇಗೆ ತಾನೇ ಸಮಾಜ ಬದಲಾಗಲು ಸಾಧ್ಯ? ನೀವು ಆಗಲೇ ದೇವರೊಡನೆ ದೇವತೆಗಳೊಡನೆ ಚೌಕಾಶಿ ಮಾಡುತ್ತಿದ್ದೀರಿ. ಹೇಗೆ? ನೀವು ಒಂದು ತೆಂಗಿನಕಾಯಿಯನ್ನು ಅರ್ಪಿಸಿ, ಕೆಲವು ಜನರು ಸ್ವಲ್ಪ ಹಣವನ್ನು ಹುಂಡಿಗೆ ಹಾಕಿ, ಕೆಲವು ಜನರು ನಾನು ಇಷ್ಟೊಂದು ಜನರಿಗೆ ಅನ್ನದಾನ ಮಾಡಿದ್ದೇನೆ ಎನ್ನುತ್ತಾರೆ. ಮತ್ತು ಅದಕ್ಕೆ ಪ್ರತಿಯಾಗಿ ನೀವು ನಿಮ್ಮ ಹೃದಯದಲ್ಲಿ ಏನನ್ನು ಕೇಳುತ್ತೀರಿ? ನಿಮಗೆಲ್ಲರಿಗೂ ಇದು ಚೆನ್ನಾಗಿ ಗೊತ್ತಿದೆ. ರಾಜಕಾರಣಿಗಳೂ ಕೂಡ ಅನೇಕ ದೇವಸ್ಥಾನಗಳಲ್ಲಿ ಲಕ್ಷ ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡುತ್ತಾರೆ. ಕೇವಲ ಒಂದು ಕಡೆಯಲ್ಲ, ಅನೇಕ ಕಡೆ ಅವರೆಲ್ಲರೂ ಭೇಟಿ ನೀಡುತ್ತಾರೆ. ಅವರಿಗೆ ಆ ಮತದಲ್ಲಿ ಮಾರ್ಗದಲ್ಲಿ ನಂಬಿಕೆ ಇರಲಿ ಇಲ್ಲದಿರಲಿ, ಇಲ್ಲಿ ಕೂಡ ಚುನಾವಣೆಯ ಸಮಯದಲ್ಲಿ ಅಥವಾ ಅದಕ್ಕೆ ಸ್ವಲ್ಪ ಮುಂಚೆ ಜನರ ಸಾಲುಗಳಿರುತ್ತವೆ. ಏನೋ ಗುರುಗಳು ಅವರನ್ನು ಆಶೀರ್ವದಿಸಿ ಅವರು ಚುನಾವಣೆಯಲ್ಲಿ ಗೆದ್ದು ಬಿಡುತ್ತಾರೇನೋ ಎಂಬಂತೆ ಎಲ್ಲ ಪಾರ್ಟಿಯ ಜನರೂ ಬರುತ್ತಾರೆ. ದೇವರು ಯಾರ ಕಡೆ ಒಲಿಯುತ್ತಾನೆ? ಬಹುಶಃ ಅವನೇನಾದರೂ ಕೇಳಿಸಿಕೊಳ್ಳುತ್ತಿದ್ದರೆ ಅವನಿಗೂ ಗೊಂದಲವೂ ಆಗಬಹುದು. ಆದ್ದರಿಂದ ನಮ್ಮದು ಯಾವಾಗಲೂ ಚೌಕಾಶಿಯ ಮನೋಭಾವ. ನಾನು ನಿನಗೆ ಇದನ್ನು ಕೊಟ್ಟಿದ್ದೇನೆ, ನೀನು ನನಗೆ ಅದನ್ನು ಕೊಡು. ನೀನು ನನಗೆ ಇದನ್ನು ಕೊಟ್ಟೆ, ನಾನು ನಿನಗೆ ಅದನ್ನು ಕೊಡುತ್ತೇನೆ. ಸೇವೆಯ ಉದ್ದೇಶ, ದೇವರೇ, ನಾನು ಅಷ್ಟೊಂದು ಜನರಿಗೆ ಸೇವೆ ಸಲ್ಲಿಸಿದ್ದೇನೆ, ನಾನು ಸ್ವರ್ಗಕ್ಕೆ ಅರ್ಹನಾಗಿದ್ದೇನೆ ಎಂದಾದರೆ ಆಗ ಇಡೀ ಸೇವೆ ವ್ಯರ್ಥವಾಗುತ್ತದೆ. ದೇವರಿಂದ ಪ್ರತಿಫಲ ದೊರೆಯಬೇಕೆಂಬ ಆಸೆಯೇ ನಿಮ್ಮ ಸೇವೆಯನ್ನು ನಾಶ ಮಾಡುತ್ತದೆ. ಆದ್ದರಿಂದ ನಾವು ಕೇವಲ ಕರ್ತವ್ಯವೆಂಬಂತೆ ಅಥವಾ ಜವಾಬ್ದಾರಿ ಎಂಬಂತೆ ಸೇವೆ ಮಾಡಿದರೆ ಸಾಲದು. ನಾವು ಪ್ರೀತಿಯಿಂದ ಸೇವೆ ಮಾಡಬೇಕು.
ನಾನು ಕೇವಲ ಸೇವೆ ಮಾಡಿ ನಂತರ ಸುಮ್ಮನೆ ಮೌನವಾಗಿ ದೂರ ಸರಿಯಬೇಕು. ಯಾರಾದರೂ ರೈಲ್ವೆ ಸ್ಟೇಷನ್ನಿನಲ್ಲಿ ತೀವ್ರವಾದ ಚಳಿಯಿಂದ ನಡುಗುತ್ತಾ ಮಲಗಲು ಕಷ್ಟಪಡುತ್ತಿದ್ದರೆ ನೀವು ಮೌನವಾಗಿ ಅವರ ಮೇಲೆ ಹೊದಿಕೆಯೊಂದನ್ನು ಹೊದಿಸಿ ಅಲ್ಲಿಂದ ದೂರ ಸರಿಯಿರಿ. ಆ ವ್ಯಕ್ತಿಗೆ, ನೋಡು, ನಾನು ಈ ಹೊದಿಕೆಯನ್ನು ನಿನ್ನ ಮೇಲೆ ಹೊದಿಸುತ್ತಿದ್ದೇನೆ, ನನ್ನನ್ನು ನೆನಪಿಟ್ಟುಕೋ ಎಂದು ಹೇಳಿ ಅವನ ಮೇಲೆ ಹೊರಹಾಕಬೇಡಿ. ಖಂಡಿತ ಬೇಡ. ವಾಸ್ತವದಲ್ಲಿ ನಾವು ಕೃತಜ್ಞರಾಗಿರಬೇಕು, ಏಕೆಂದರೆ ಅವರು ನಮಗೆ ಸೇವೆ ಮಾಡುವ ಅವಕಾಶವನ್ನು ಒದಗಿಸಿಕೊಟ್ಟಿದ್ದಾರೆ. ಆದ್ದರಿಂದ ನಾವು ಕೃತಜ್ಞರಾಗಿದ್ದು ಕೃತಜ್ಞತೆಯಿಂದ ಸೇವೆ ಸಲ್ಲಿಸಬೇಕು. ನಾವು ಪ್ರಾರ್ಥನಾಪೂರ್ವಕವಾಗಿ ಸೇವೆ ಸಲ್ಲಿಸಬೇಕು. ನಾವು ಧ್ಯಾನದ ಸ್ಥಿತಿಯಲ್ಲಿ ಸೇವೆ ಮಾಡುತ್ತೇವೆ ಮತ್ತು ಧ್ಯಾನದ ಸ್ಥಿತಿಯು ಶ್ರೀ ಕೃಷ್ಣನು ಹೇಳುವಂತೆ ಕೊಳದಲ್ಲಿರುವ ಒಂದು ತಾವರೆ ಎಲೆಯಂತೆ. ಇದು ಧ್ಯಾನಮಗ್ನವಾಗಿರುವ ಮನಸ್ಸಿನ ಸ್ಥಿತಿ. ಆದ್ದರಿಂದ ಎಲ್ಲದರ ಮೂಲವು ಧ್ಯಾನಸ್ಥ ಮನಸ್ಥಿತಿಯಲ್ಲಿದೆ. ಧ್ಯಾನಸ್ಥ ಮನಸ್ಸು ಯಮ ಮತ್ತು ನಿಯಮಗಳನ್ನು ಸರಿಯಾಗಿ ಅನುಸರಿಸಬಲ್ಲದು. ಯಮ ಎಂದರೆ ನನ್ನ ಜೀವನದಲ್ಲಿ ಏನನ್ನು ಮಾಡಬಾರದು, ನಾನು ಹೇಗೆ ಯಮನಂತೆ ನನ್ನ ಜೀವನದಲ್ಲಿರುವ ಋಣಾತ್ಮಕ ಕೆಟ್ಟ ಗುಣಗಳನ್ನು ನಾಶ ಮಾಡಬಲ್ಲೆ ಮತ್ತು ಹೇಗೆ ನಾನು ನನ್ನ ಜೀವನದಲ್ಲಿ ಒಳ್ಳೆಯ ವಿಷಯಗಳನ್ನು ಅಳವಡಿಸಿಕೊಳ್ಳುವುದು. ನಿಯಮಗಳು. ಇದನ್ನು ಒಂದು ಧ್ಯಾನಸ್ಥ ಮನಸ್ಸು ಮಾತ್ರ ಬಹಳ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬಲ್ಲದು. ಸಮಚಿತ್ತತೆ ಇಲ್ಲದೆ ಮೌನವಾಗಿರದ ಮನಸ್ಸು ಚಂಚಲತೆಯಿಂದ ಸದಾ ಯಾವುದಾದರೊಂದರ ಹುಡುಕಾಟದಲ್ಲಿರುತ್ತಾ ಒಂದು ಕಡೆ ಸ್ಥಿರವಾಗಿ ನೆಲೆಸಲಾರದು. ಆದ್ದರಿಂದ ನಾವು ಯಾವಾಗಲೂ ಧ್ಯಾನ ಮಾಡಲೇಬೇಕೆಂದು ಬಹಳ ಸಲ ಸೂಚಿಸುತ್ತೇವೆ. ಮತ್ತೆ ಗೀತೆಯು ಹೇಳುವಂತೆ ಪ್ರಭು ಶ್ರೀಕೃಷ್ಣ ಒಂದು ಮೂಲಭೂತವಾದದ್ದನ್ನು ಹೇಳುತ್ತಾನೆ. ಏನೆಂದರೆ ಪ್ರತಿ ಜೀವವು ಸ್ವಲ್ಪ ಸಂತೋಷಕ್ಕಾಗಿ ಹುಡುಕಾಡುತ್ತದೆ. ಸಂತೋಷವು ಸಾಮರಸ್ಯದಿಂದ ಉಂಟಾಗುತ್ತದೆ. ಸಾಮರಸ್ಯವು ಒಂದು ಧ್ಯಾನಾಸಕ್ತ ಮನಸ್ಸಿನ ಪರಿಣಾಮವಾಗಿದೆ. ಧ್ಯಾನಾಸಕ್ತ ಮನಸ್ಸು ಒಂದು ಕೇಂದ್ರಿತ ಮನಸ್ಸಿನ ಪ್ರತಿಫಲವಾಗಿದೆ ಮತ್ತು ಕೇಂದ್ರಿತ ಮನಸ್ಸು ಧ್ಯಾನದಿಂದ ಉಂಟಾಗುತ್ತದೆ. ಆದ್ದರಿಂದ ನೀವು ಈಗ ಚುಕ್ಕಿಗಳನ್ನು ಜೋಡಿಸಿ ಪೂರ್ಣ ಚಿತ್ರಣ ಪಡೆಯಬಹುದು. ಇದು ಗೀತೆಯ ಎರಡನೇ ಅಧ್ಯಾಯದಿಂದ ಪಡೆದ ಅರವತ್ನಾಲ್ಕನೆಯ ಶ್ಲೋಕ.